ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ ಲವ್ ಲೈಫ್ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ನಿಮ್ಮ ಪ್ರೀತಿಯ ವಿಷಯವಾಗಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಫ್ಯೂಚರ್ನಲ್ಲಿ, ಹಾಗೂ ಯಾವ ವಿಷಯಗಳು ನಿಮ್ಮ ಲವ್ ಲೈಫ್ನಲ್ಲಿ ನಡೆಯುತ್ತೆ. ಬೇಸಿಕ್ಲಿ 6 ಮಂತ್ಸ್ ನಿಮ್ಮ ಪ್ರೀತಿಯ ವಿಚಾರವಾಗಿ ಏನಾಗತ್ತೆ, ಫ್ಯೂಚರ್ ಏನಾಗತ್ತೆ, ಈ ಕುರಿತಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಹಾಗೂ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ನೀವು ಇಷ್ಟಪಡುವ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ನೀವು ಇಷ್ಟಪಡುವಂತ ವ್ಯಕ್ತಿಯನ್ನ ಮನಸ್ಸಲ್ಲಿ ಇಟ್ಕೊಂಡು ಇದು ಅಥವಾ ಇದು, ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟ್ ಆಗುತ್ತೆ ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. I hope you have selected. ನೀವೇನಾದ್ರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದ್ರೂ individual counselling, tarot reading session ಬೇಕಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ಆಫೀಸ್ಗಾದ್ರೂ ಬರ್ಬೋದು, ನಿಮ್ಗೆ ಯಾವ್ದು ಅನುಕೂಲ ಅನ್ಸುತ್ತೆ ನೀವು ಮಾಡಿ. ಸೊ ಬೇಸಿಕ್ಲಿ ನೀವು ಇಷ್ಟಪಡುವಂತಹ ವ್ಯಕ್ತಿಯನ್ನ ಮನಸ್ಸಿನಲ್ಲಿಟ್ಕೊಂಡು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ನ ರೀಡಿಂಗ್ ಮಾಡ್ತಾ ಇದ್ದೀನಿ. ಅವರ ಮನಸ್ಸಿನಲ್ಲಿ ಏನಿದೆ, ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಫ್ಯೂಚರ್ ಹೇಗಿರುತ್ತೆ, 6 ಮಂತ್ಸ್ ಫ್ಯೂಚರ್ ನೀವು ಇಷ್ಟಪಡುವ ವ್ಯಕ್ತಿಯ ಜೊತೆ ಹೇಗಿರುತ್ತೆ, what is going on, ಎಲ್ಲ ಕುರಿತಾಗೂ ನಿಮಗೆ ಒಂದು ಕ್ಲಾರಿಟಿ ಖಂಡಿತವಾಗ್ಲೂ ರೀಡಿಂಗಲ್ಲಿ ಸಿಗುತ್ತೆ. ಒಂದಷ್ಟು ಮೆಸೇಜಸ್ ಕೂಡ ನಾನು ತೆಗಿತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನ ಮಾತುಗಳು, ಮೈಂಡ್ ಮೆಸೇಜಸ್, ಅದು ಕೂಡ ತೆಗಿತಾ ಇದ್ದೀನಿ. What are the mind messages? ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನು ಹೇಳಬೇಕು ಅಂತ ಅನ್ಕೊಂಡಿದ್ದಾರೆ ಅದನ್ನು ನಾನು ತೆಗಿತಾ ಇದ್ದೀನಿ. ನಾನು ಹೇಳ್ತೀನಿ ಎಲ್ಲ ನಿಮಗೆ. ಎಂಪ್ರೆಸ್ ಬರ್ತಾ ಇದೆ, ಅದಾದ ನಂತರ ನೈಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ ಮತ್ತು ಡೆವಿಲ್ಸ್ ಎನರ್ಜಿ ಇದೆ. ಒಂದು ಕೆಟ್ಟ ಕಣ್ಣು ಈ ರಿಲೇಶನ್ಶಿಪ್ನಲ್ಲಿ ಖಂಡಿತವಾಗ್ಲೂ ಇದೆ, ಅದು it is visible ಅಂತಾನೆ ಹೇಳ್ಬೋದು. ಅದಾದ ನಂತರ ಟೂ ಆಫ್ ಕಪ್ಸ್ ಬಂದಿದೆ. ಔಟ್ಕಮ್ ಏನ್ ಬಂದಿದೆ, ನೈಟ್ ಆಫ್ ಕಪ್ಸ್ ಬಂದಿದೆ. ಏನೇ ಆಗ್ಲಿ ಒಂದು ಕಪ್ ಆಫ್ ಎಮೋಷನ್ಸ್ ಇರಬೇಕು ರಿಲೇಶನ್ಶಿಪ್ ಅಂತ ರೀಡಿಂಗ್ ತಗೊಂಡಾಗ ಅದಿದೆ. And it is in a positive side ಅಂತಾನು ಹೇಳ್ಬೋದು. ಮತ್ತು ಮೈಂಡ್ ಮೆಸೇಜಸ್ ಏನ್ ಬರ್ತಾ ಇದೆ, ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಿನಲ್ಲಿ ಏನ್ ಬರ್ತಾ ಇದೆ mind messages. My greatest wish is to be in union with you and simply be happy. So ನನ್ನ ಆಸೆ ಏನಾಗಿದೆ ಅಂದ್ರೆ ನಿನ್ ಜೊತೆ ಲೈಫ್ ಲಾಂಗ್ ಇರಬೇಕು, ನಿನ್ ಜೊತೆನೆ ಬಾಳ್ವೆ ಮಾಡಬೇಕು ಹಾಗೂ ನಿನ್ ಜೊತೆ ಖುಷಿಯಾಗಿರ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಇದು ಅವ್ರು ಹೇಳ್ಬೇಕು ಅಂತ ಅನ್ಕೊಂಡಿರೋದು.
I still need more time to come to my own conclusions. So ಅವ್ರು ಸ್ವಲ್ಪ ಟೈಮ್ ಕೂಡ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ. ನನಗೊಂದು ಸ್ವಲ್ಪ ಟೈಮ್ ಬೇಕು, ನಾನೇನಾದ್ರೂ ನಿನ್ನ ಹತ್ರ ಸರಿಯಾಗಿ ನಡ್ಕೊಳ್ತಾ ಇಲ್ಲ ಅಂದ್ರೆ ಅದಕ್ಕೆ ನೀನ್ ಕಾರಣ ಅಲ್ಲ, ನಾನು ಒಂದ್ ಸ್ವಲ್ಪ ಸ್ಪೇಸ್ ತಗೋತಾ ಇದ್ದೀನಿ ನಿನ್ನಿಂದ ಅಂತ ಅವರು ಮನಸ್ಸಿಂದ ನಿಮ್ಗೆ ಹೇಳ್ಕೊಳ್ತಾ ಇದ್ದಾರೆ ಈ ವಿಷಯನ. ಮತ್ತು ಇನ್ನ ಏನೇನ್ ಮೆಸೇಜಸ್ ಇದೆ ಅಂತ ನಾನು ನೋಡ್ತೀನಿ. Into the unknown ಬರ್ತಾ ಇದೆ. ಸೊ ಬೇಸಿಕ್ಲಿ ರೈಟ್ ನಾವ್ ಅವ್ರು ನಿಮ್ಗೆ ಕ್ವಾಲಿಟಿ ಟೈಮ್ ಕೊಡದೇ ಇರ್ಬೋದು, ಅವ್ರು ನಿಮ್ ಜೊತೆ ಮಾತಾಡದೇ ಇರ್ಬೋದು ಸರಿಯಾಗಿ. ಅದ್ರ ಅರ್ಥ ಪ್ರೀತಿಯ ಒಂದು ಪ್ರಾಬ್ಲಮ್ ಅಂತ ಅಲ್ಲ, ಅವ್ರದ್ದು ಒಂದು ಪರ್ಸನಲ್ ಇಶ್ಯೂ ಇರ್ಬೋದು, ಅದರಿಂದ ಆ ಥರದ್ ಒಂದು ಟೈಮ್ ಔಟ್ ತಗೊಂಡಿದ್ದಾರೆ ಅಂತ ಹೇಳ್ತೀನಿ. ಮತ್ತು ಕಮಿಟ್ಮೆಂಟ್ ಎನ್ಕರೇಜ್ಮೆಂಟ್ ಕಾರ್ಡ್ ಅಂತಾನು ಹೇಳ್ತೀವಿ ಇದನ್ನ. This is also a good sign. ಇಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ನಿಮ್ಮಿಂದ ಒಂದು ಸಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮಿಂದ ಒಂದು ಮೋಟಿವೇಶನ್, ಒಂದು ಪಾಸಿಟಿವ್ ಆಗಿರುವಂತಹ ಮಾತುಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೂ ಫ್ಲೈಯಿಂಗ್ ಹೈ ಕಾರ್ಡ್ ಬರ್ತಾ ಇದೆ. ಇದ್ರ ಅರ್ಥ ಏನಂದ್ರೆ ಅವರು ಒಂದು ಫ್ರೀಡಮ್ ಬೇಕು ಅಂತಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮಿಂದ. ನಂಗೊಂದು ಸ್ವಲ್ಪ ಫ್ರೀಡಮ್ ಬೇಕು, ಮತ್ತು ಯಾವಾಗ್ಲೂ ನಿನ್ ಜೊತೆ ಇರೋದೇ ನನ್ನ ವಿಚಾರ ಆಗಕ್ಕಾಗೋದಿಲ್ಲ ಅಂದ್ರೆ ನಿಮ್ಮನ್ನ ಯಾವಾಗ್ಲೂ ಪ್ರಯಾರಿಟೈಸ್ ಮಾಡಕ್ ಆಗಲ್ಲ ಅವರು. ಮತ್ತು ಮ್ಯಾಜಿಕ್ ಸ್ಟ್ರೀಮ್ ಬರ್ತಾ ಇದೆ. ಇದ್ರ ಅರ್ಥ ಏನಂದ್ರೆ ಈ ರಿಲೇಶನ್ಶಿಪ್ ಮ್ಯಾಜಿಕಲ್ ಆಗಿದೆ. ಅದು ನಿಮ್ಗೆ ಅನ್ನಿಸುತ್ತೋ ಅನ್ಸೋಲ್ವೋ, ಆದ್ರೆ ನೀವಿಬ್ರು ಜೊತೆ ಇದ್ದಾಗ ಒಂಥರ ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸ್ ಇಬ್ರಿಗೂ ಅನುಭವ ಆಗತ್ತೆ. ಮತ್ತು ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಕೆಟ್ಟ ಕಣ್ಣಿದೆ, ಮೇ ಬಿ ಯಾರಾದ್ರೂ ಕೆಟ್ಟ ಇನ್ಫ್ಲೂಯೆನ್ಸ್ ಮಾಡ್ತಿರ್ಬೋದು, ಏನೋ ಒಂದು ಕೆಟ್ಟದಾಗಿ ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ತಿರ್ಬೋದು, ನಿಮ್ಮ ರಿಲೇಶನ್ಶಿಪ್ ನ ಒಡೆಯಕ್ಕೂ ಟ್ರೈ ಮಾಡ್ತಾ ಇರ್ಬೋದು. ಅದರಿಂದಾನೇ ಸ್ವಲ್ಪ ಇರುಸು ಮುರುಸು ಇಬ್ರು ಅನುಭವಿಸ್ತಿರ್ಬೋದು. ಬಟ್ ಆಸ್ I told, ಅವ್ರು ನಿಮ್ನ ಎಂಪ್ರೆಸ್ ಆಗಿ ನೋಡ್ತಾ ಇದ್ದಾರೆ. ಅವರು ನಿಮ್ಮನ್ನ ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿಯಾಗಿ ಹಾಗೂ ಒಂದು ಫೆಮಿನೈನ್ ಫ್ಲೋ ಎನರ್ಜಿ ಆಗು ನಿಮ್ಮನ್ನ ನೋಡ್ತಾ ಇದ್ದಾರೆ. ಸೊ ಬೇಸಿಕ್ಲಿ ಈ ಕಾರ್ಡ್ ಬಂದಾಗ ಏನಾಗುತ್ತೆ ಅಂದ್ರೆ ಅವರು ನಿಮ್ಮನ್ನ ಒಂದು ಉನ್ನತ ಮಟ್ಟದ ಸ್ಥಾನದಲ್ಲಿ ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ನೀವೇನಾದ್ರೂ ಆ ತರ ಯೋಚನೆಲಿದ್ದೀರಾ, ಅವ್ರು ನಂಗೆ ಟೈಮ್ ಕೊಡ್ತಾ ಇಲ್ಲ, ಅವ್ರು ನನ್ನ ಇಷ್ಟ ಪಡ್ತಾರೋ ಇಲ್ವೋ, ಈ ತರ ಒಂದು ಗೊಂದಲದಲ್ಲಿದ್ದೀರಾ ಅಂದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ ಆ ತರ ನೀವು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಅವ್ರು ನಿಮ್ನ ತುಂಬಾ ಇಷ್ಟ ಪಡ್ತಾ ಇದ್ದಾರೆ. It's just that ಅವ್ರಿಗೆ ಇವಾಗ ಸ್ವಲ್ಪ ಕನ್ಫ್ಯೂಷನ್ ಆಗಿರ್ಬೋದು, ಅಥವಾ ಒಂದು ನಾನು ಆಗ್ಲೇ ಹೇಳ್ದಾಗೆ ನಂಗೊಂದ್ ಸ್ವಲ್ಪ ಟೈಮ್ ಬೇಕು, ನಿನ್ನನ್ನ ಹೊರತುಪಡಿಸಿ ನಂಗೊಂದ್ ಸ್ವಲ್ಪ ಟೈಮ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. But relationship is safe. ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ರೆ ಇಬ್ರು ಸಾಲ್ವ್ ಮಾಡ್ಕೊಳ್ತೀರಾ. 6 ಮಂತ್ಸ್ ಒಳಗಡೆನೆ ನೀವು ಬೆಸ್ಟ್ ಪಾಸಿಟಿವ್ ರಿಸಲ್ಟ್ಸ್ ನ ನೋಡ್ತೀರಾ. Because ಏನಾದ್ರೂ ಇಲ್ಲಿ ಮಾತುಕತೆ ಇಲ್ಲ ರಿಲೇಶನ್ಶಿಪ್ ನಲ್ಲಿ ಅಂದ್ರೆ ಮಾತು ಇಬ್ರು ಆಡ್ಬೇಕಾಗತ್ತೆ ಆದಷ್ಟು ಬೇಗನೆ. ಅವ್ರೇನಾದ್ರೂ ನಿಮ್ ಜೊತೆ ಮಾತು ಬಿಟ್ಟಿದ್ದಾರೆ ಅಥವಾ ಮಾತು ಕಮ್ಮಿ ಇದೆ ಅಂದ್ರೆ ಅದು ಕೂಡ ಇಂಪ್ರೂವ್ ಆಗುತ್ತೆ, ಇಮೋಷನಲ್ ಬಾಂಡಿಂಗ್ ಇನ್ಕ್ರೀಸ್ ಆಗುತ್ತೆ. ಸೊ ರೀಡಿಂಗ್ ಪ್ರಕಾರ ನೋಡಕ್ ಹೋದ್ರೆ it's like amazing ಅಂತಾನೆ ಹೇಳ್ತೀನಿ. ಏನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಪ್ರಾಬ್ಲಮ್ಸ್ ಇದೆ ಹೇಳ್ದಾಗೆ ಇದು ಸೆಂಟರ್ಡ್ ಎನರ್ಜಿ ಆಗಿರೋದ್ರಿಂದ ಒಂದು 2 ಮಂತ್ಸ್ ನೀವಿಬ್ರು ಕಷ್ಟನ ಅನುಭವಿಸ್ಬೋದು. ಆದ್ರೆ ಈ ಕಷ್ಟ ಹೊರತು ಪಡಿಸಿದ್ರೆ ಮೇಜರ್ ಆಗಿ ನಾನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಮೈನರ್ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ಕೋಬಹುದು. ಅದು ಕೂಡ ನಾನು ಏನೂ ಗೊಂದಲಗಳು, ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ, ಆ ಥರ ಏನೂ ಇಲ್ವೇ ಇಲ್ಲ. ಬೇಸಿಕ್ಲಿ ಅವರು ಒಂದು ಸ್ವಲ್ಪ ನನಗೆ ಬೇರೆ ಲೈಫ್ ಕಡೆಗೂ ಗಮನ ಕೊಡಬೇಕು. ಮೇ ಬಿ ಅವ್ರ ಇಂಪಾರ್ಟೆನ್ಸ್ ಅವ್ರ ಮನಿಗೆ ಕೊಡ್ತಾ ಇರ್ಬೋದು, ಅವ್ರ ಕರಿಯರ್ ಕೊಡ್ತಾ ಇರ್ಬೋದು, ಆ ಥರ ವಿಷಯಗಳಿದೆ. ಬಿಟ್ರೆ ನಿಮ್ಮನ್ನ ಅವ್ರ ಕಡೆಗಣಿಸ್ತಾ ಇಲ್ಲ. ಅದು ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ತೀನಿ ರಿಲೇಶನ್ಶಿಪ್ ರೀಡಿಂಗ್ ನಲ್ಲಿ. ಸೊ ಎಸ್, ಸರಿ ಹೋಗ್ಬೇಕು ವಿತ್ ಇನ್ 2 ಮಂತ್ಸ್. ಒಂದ್ ಸ್ವಲ್ಪ 2 ಮಂತ್ಸ್ ಇರುಸು ಇರುತ್ತೆ, ಆದ್ರೆ ಬೈ 6th month ನೀವಿಬ್ರು ಇನ್ನ ಒಳ್ಳೆಯ ಎನರ್ಜಿ ಎಕ್ಸ್ಚೇಂಜ್ ನಲ್ಲಿ ಇರ್ತೀರಾ, ಒಳ್ಳೆಯ ಎಕ್ಸ್ಪೀರಿಯನ್ಸ್ ನ ನೀವಿಬ್ರು ನೋಡ್ತೀರಾ. Okay, hope it helped. ಈಗ ನಾನು ನೆಕ್ಸ್ಟ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ನ ಈಗ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತೀನಿ. ಮತ್ತು ಮೆಸೇಜಸ್ ದೈವದಿಂದ ಈ ರಿಲೇಶನ್ಶಿಪ್ ಏನಿದೆ ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. What are the messages? ಮತ್ತೆ ಮೈಂಡ್ ಮೆಸೇಜಸ್, ನೀವು ಇಷ್ಟಪಡುವ ವ್ಯಕ್ತಿಯಿಂದ ಮೈಂಡ್ ಮೆಸೇಜಸ್ ಏನಾಗಿದೆ ಅದನ್ನು ಕೂಡ ನಾನು ಚೆಕ್ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವ ವ್ಯಕ್ತಿಯಿಂದ ಮೈಂಡ್ ಮೆಸೇಜಸ್ ಏನಿದೆ ಮತ್ತೆ ಫ್ಯೂಚರ್ ಏನಿದೆ, 6 ಮಂತ್ಸ್ ನೋಡಕ್ ಹೋದಾಗ ರಿಲೇಶನ್ಶಿಪ್ ಸ್ಟೇಟಸ್ ಹೇಗಿರುತ್ತೆ, ಇದ್ರ ಬಗ್ಗೆನೂ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಈ ರೀಡಿಂಗ್ನಲ್ಲಿ. 6 ಮಂತ್ಸ್ ನಿಮ್ಮ ವ್ಯಕ್ತಿಯ ಜೊತೆಗೆ ಹೇಗಿರುತ್ತೆ, ರಿಲೇಶನ್ಶಿಪ್ ಹೇಗಿರುತ್ತೆ. 7 ಆಫ್ ಕಪ್ಸ್ ಬರ್ತಾ ಇದೆ, ಪೇಜ್ ಆಫ್ ಕಪ್ಸ್ ಬರ್ತಾ ಇದೆ, ಅದಾದ ನಂತರ ವರ್ಲ್ಡ್ ಕಾರ್ಡ್ ಬರ್ತಾ ಇದೆ. ಮೇಜರ್ ಚೇಂಜ್ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ವಿತ್ ಇನ್ 2 ಮಂತ್ಸ್. 2 ಆಫ್ ಕಪ್ಸ್ ಬಂದಿರೋದ್ರಿಂದ ರಿಲೇಶನ್ಶಿಪ್ ವಿಷಯವಾಗಿ ನೋಡಕ್ ಹೋದ್ರೆ ಏನೋ ಪ್ರಾಬ್ಲಮ್ಸ್ ಇಲ್ಲ, which is safe. Okay, mind messages ಅವ್ರ ಕಡೆಯಿಂದ ನೀವು ಅವ್ರು ಏನ್ ಹೇಳ್ಬೇಕು ಅನ್ಕೊಂಡಿದ್ದಾರೆ ಅದನ್ನು ಹೇಳ್ಬಿಡ್ತೀನಿ ನಿಮ್ಗೆ. I wasn't able to reciprocate my love for you and I regret it. ಅವರು ಏನ್ ಹೇಳಕ್ ಹೊರಟಿದ್ದಾರೆ ಅಂದ್ರೆ ನಿಮಗೆ ನಾನು ಎಕ್ಸ್ಪ್ರೆಸ್ ಮಾಡಕ್ ಆಗಿಲ್ಲ ನನ್ನ ಪ್ರೀತಿನ ನಿನಗೋಸ್ಕರ, ನಿನ್ನ ವಿಚಾರವಾಗಿ ನಾನು ಅಷ್ಟು ಟೈಮ್ ಕೊಡಕ್ಕಾಗ್ಲಿಲ್ವೋ ಏನೋ, ಅಥವಾ ನಿನ್ ಬಳಿ ನಾನು ಓಪನ್ ಆಗಿ ಮಾತಾಡಕ್ಕಾಗ್ಲಿಲ್ವೇನೋ, ಆದ್ರೆ ಅದನ್ನ ನಾನು ರಿಗ್ರೆಟ್ ಮಾಡ್ತಿದ್ದೀನಿ, ಅಂದ್ರೆ ಅದನ್ನ ನಾನು ಪಶ್ಚಾತ್ತಾಪದಲ್ಲಿದ್ದೀನಿ ಆ ವಿಷಯವಾಗಿ ನಾನು ಅಂತ ಹೇಳ್ತಾ ಇದ್ದಾರೆ. I am sorry that I wasn't able to give you the love you desired. ಅವ್ರಿಗೆ ಅನ್ಸಿದೆ, ಒಂದು ಪಶ್ಚಾತ್ತಾಪ ಬಂದಿದೆ. ನಿಮಗೆ ಏನ್ ಕೊಡ್ಬೇಕಿದೆ, ಆ ಗೌರವ ಇರ್ಬೋದು, ಆ ಒಂದು ಟೈಮ್ ಇರ್ಬೋದು, ಆ ಒಂದು ಪ್ರೀತಿ ಇರ್ಬೋದು, ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದನ್ನ ಅವ್ರು ಕೊಟ್ಟಿಲ್ಲ ಅನ್ನುವ ಅರಿವು ಅವ್ರಿಗಿದೆ. ಅವ್ರಿಗೆ ಆ ಒಂದು ಪಾಯಿಂಟ್ ಆಫ್ ಥಾಟ್ ಹೋಗಿದ್ದಾರೆ ಅವರು, which is good. So ನಾನು ಬದಲಾಗಬೇಕು ಅನ್ನೋದು ಅವ್ರಿಗೆ ಮನ್ಸಿಗೆ ಬರ್ತಾ ಇದೆ ಇತ್ತೀಚೆಗೆ. ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಅವ್ರು ನಿಮ್ಮನ್ನ ಒಂದು ಆಪ್ಷನ್ ಆಗಿ ನೋಡಿದ್ದಾರೆ, ಅಂದ್ರೆ ಇರ್ತಾರೆ ಅಂತ ಒಂದು ಗ್ರಾಂಟೆಡ್ ಥಾಟ್ ಆಗು ನೋಡಿರ್ಬೋದು ಮುಂಚೆ ನಾನು ಹೇಳ್ತಾ ಇರೋದು. ಆದ್ರೆ ಈಗ ಅವ್ರಿಗೆ ಇತ್ತೀಚೆಗೆ ಪ್ರೆಸೆಂಟ್ ಮತ್ತು ಇನ್ನ ಕೆಲವು ದಿನಗಳಾದ ನಂತರ ಕೂಡ ಅವ್ರಿಗೆ ಒಂದು ರಿಫ್ಲೆಕ್ಷನ್ ಆಗುತ್ತೆ, ನೋವಾಗುತ್ತೆ. ನಾನು ಒಂದೊಳ್ಳೆ ರಿಲೇಶನ್ಶಿಪ್ ನ ಕಳ್ಕೊಂಡ್ಬಿಡ್ತೀನಿ, ಹೀಗೆ ಹೋದ್ರೆ ನಾನು ಹಾಳು ಮಾಡ್ಕೋತೀನಿ ಅನ್ನುವಂಥ ಒಂದು ಅರಿವಾಗುತ್ತೆ, which is good. World card ಬಂದಿರೋದ್ರಿಂದ ವಿತ್ ಇನ್ 2 ಮಂತ್ಸ್ ಈ ರಿಲೇಶನ್ಶಿಪ್ ನಲ್ಲಿ ಕೆಲವು ಬದಲಾವಣೆಗಳನ್ನ ನೀವು ನೋಡ್ತೀರಾ, ಒಳ್ಳೆಯ ರೀತಿಯ ಬದಲಾವಣೆಗಳನ್ನ ನೋಡ್ತೀರಾ. ಮೂನ್ ಬಂದಿರೋದ್ರಿಂದ ಒಂದು ಕೆಟ್ಟ ಕಾಲ ಕೂಡ ಕಂಪ್ಲೀಟ್ ಆಗುತ್ತೆ, ಅಂದ್ರೆ ಅದೊಂದು ಕೆಟ್ಟ ಸೈಕಲ್ ಎಂಡ್ ಆಗುತ್ತೆ. ಸೊ ಬೇಸಿಕ್ಲಿ ಫೋರ್ತ್ ಮಂತ್, 4 ತಿಂಗಳಾದ ನಂತರ ನಿಮ್ ರಿಲೇಶನ್ಶಿಪ್ ಒಂದು ಸ್ಟೆಬಿಲಿಟಿಗೆ ಬರುತ್ತೆ. ಅಕಸ್ಮಾತ್ ಈ ರಿಲೇಶನ್ಶಿಪ್ ನಲ್ಲಿ ಆ ಒಂದು ಸೆಪರೇಷನ್ ಇದೆ, ಆ ಒಂದು ಮಾತುಕತೆ ಇಲ್ಲ, ಸೈಲೆನ್ಸ್ ಇದೆ, ಬ್ಲಾಕ್ ಮಾಡಿದ್ದಾರೆ, ಆ ಥರ ಏನಾದ್ರೂ ಒಂದು ನೀವು ಪ್ರಾಬ್ಲಮ್ಸ್ ನ ಈ ರಿಲೇಶನ್ಶಿಪ್ ನಲ್ಲಿ ನೋಡ್ತಿದ್ದೀರಾ ಅಂದ್ರೆ 4 ತಿಂಗಳ ಆದ ನಂತರ ನೀವು ಅವ್ರ ಕಡೆಯಿಂದ ಪಾಸಿಟಿವ್ ಎಫರ್ಟ್ಸ್ ನ, ಸೀರಿಯಸ್ ಎಫರ್ಟ್ಸ್ ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಕಸ್ಮಾತ್ ಇಬ್ರು ಇದೀರಾ ಆದ್ರೆ ಮಾತುಕತೆ ಇಲ್ಲ, ಅಷ್ಟು ಒಳ್ಳೆಯ ಬಾಂಡಿಂಗ್ ಇಲ್ಲ ಅಂದ್ರೆ 4 ತಿಂಗಳಾದ ನಂತರ ಬಾಂಡಿಂಗ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಪ್ರೊಟೆಕ್ಟಿಂಗ್ ಟ್ರೆಷರ್ ಬರ್ತಾ ಇದೆ. ಸೊ ಅವ್ರಿಗೆ ನೀವು ತುಂಬಾ ಮುಖ್ಯ ಅನ್ನೋದು ಅರಿವಾಗಿದೆ, ಅದು ರಿಯಲೈಸ್ ಆಗ್ಬಿಟ್ಟಿದೆ. ಕಳ್ಕೊಂಡ್ಬಿಡ್ತೀನಿ ನಾನು ಅನ್ನುವಂಥ ಭಯನೂ ಬರ್ತಾ ಇದೆ ಇತ್ತೀಚೆಗೆ ಅವ್ರಿಗೆ, ನಿಮ್ಮನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನುವಂಥ ಭಯ. ಸ್ಯಾಡ್ ಎಂಬ್ರೇಸ್ ಹಾಗೂ ಅವರು ಬೇಜಾರ್ ಮಾಡ್ಕೊಳ್ತಾ ಇದ್ದಾರೆ. ಮೇ ಬಿ ನಾನು ಈ ರಿಲೇಶನ್ಶಿಪ್ ನಲ್ಲಿ ಜಾಸ್ತಿ ನೋವನ್ನ ನೋಡ್ತಾ ಇದ್ದೀನಿ ಇತ್ತೀಚೆಗೆ, ಅದೇನೇ ಇಬ್ರು ಅನುಭವಿಸಿದೀರಾ. ಆ ತರದ್ ಒಂದು ಡಿಸ್ಟೆನ್ಸ್ ಇಂದ ಕೂಡ ಇಬ್ರು ಕೊರಗುತ್ತಾ ಇದ್ದೀರಾ, ಸ್ಪೆಷಲಿ ಅವರು ಕೊರಗುತ್ತಾ ಇದ್ದಾರೆ, ಒಂಟಿತನದಿಂದ ನೋವು ಅನುಭವಿಸ್ತಾ ಇದ್ದಾರೆ. ಮತ್ತು ಫೀಲ್ಡ್ ಆಫ್ ಡ್ರೀಮ್ಸ್ ಬರ್ತಾ ಇದೆ, ಅವ್ರಿಗೆ ಹೋಪ್ ಕೂಡ ಇದೆ, ನೀವು ಇಷ್ಟಪಡುವ ವ್ಯಕ್ತಿಗೆ ಹೋಪ್ ಇದೆ, ಸರಿ ಹೋಗುತ್ತೆ, ನಾನು ಸರಿ ಮಾಡ್ಕೊಳ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ನ ಇಟ್ಕೊಂಡಿದ್ದಾರೆ. ಬೇಸಿಕ್ಲಿ ಇದೊಂಥರ ಲರ್ನಿಂಗ್ ಪಾತ್ ಅಂತ ಹೇಳ್ತೀನಿ. ಇಬ್ರು ಕೂಡ ಬದಲಾಗ್ಬೇಕು ಅನ್ನುವಂಥ ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದೀರಾ, ಸರಿ ಹೋಗ್ಬೇಕು, ಹೀಗೆ ಹೋದ್ರೆ ಸರಿ ಹೋಗಲ್ಲ, ರಿಲೇಶನ್ಶಿಪ್ ಹಾಳಾಗುತ್ತೆ ಅನ್ನುವಂಥ ಭಯ ಇಬ್ರಿಗೂ ಬರ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಒಂದು ಪ್ರೋಗ್ರೆಷನ್ ಆಗುತ್ತೆ. ಪ್ರೋಗ್ರೆಷನ್ ಅಂದಾಗ ನಾವು ಹೀಗೆ ಹೋದ್ರೆ ರಿಲೇಶನ್ಶಿಪ್ ಎಂಡ್ ಆಗುತ್ತೆ ಅನ್ನುವಂಥ ಆತಂಕದಿಂದ ಇಬ್ರು ಕೂಡ ಸರಿ ಮಾಡ್ಕೋಬೇಕು ಅನ್ನುವಂಥ ಒಂದು ಒಳ್ಳೆಯ ಮನಸ್ಥಿತಿಗೆ ಬರ್ತೀರಾ.
ಇದರಿಂದ 4ನೇ ತಿಂಗಳಲ್ಲಿ ನೀವು ಬೆಸ್ಟ್ ರಿಸಲ್ಟ್ಸ್ನ ಕೂಡ ಇಬ್ರು ನೋಡ್ತೀರಾ. ನಿಮ್ಮಲ್ಲೂ ಕೆಲವು ತಪ್ಪುಗಳಾಗಿದೆ, ಅದು ನೀವು ಅಕ್ಸೆಪ್ಟ್ ಮಾಡಲೇಬೇಕು. ಯಾಕಂದ್ರೆ ಒಂದು ಕೈಯಿಂದ ಚಪ್ಪಾಳೆ ಆಗೋದಿಲ್ಲ, ಯಾವಾಗ್ಲೂ ಎರಡು ಕೈ ಸೇರಿದಾಗ್ಲೇ ಚಪ್ಪಾಳೆ. ಸೊ ನಿಮ್ ಕಡೆಯಿಂದಾನು ಪ್ರಾಬ್ಲಮ್ಸ್ ಇದೆ, ಅವ್ರ ಕಡೆಯಿಂದಾನು ಪ್ರಾಬ್ಲಮ್ಸ್ ಇದೆ. ಸೊ ಇಬ್ರು ಕೂಡ ಸರಿ ಮಾಡ್ಕೋಬೇಕು ಅನ್ನುವ ಮನಸ್ಥಿತಿಗೆ ಬಂದಿರೋದ್ರಿಂದಾನೇ ಈ ರಿಲೇಶನ್ಶಿಪ್ಗೆ ಒಂದು ಸೆಕೆಂಡ್ ಚಾನ್ಸ್ ಖಂಡಿತವಾಗ್ಲೂ ಇದೆ ಅಂತ ಹೇಳ್ತೀನಿ. So that was your reading. Hope it help. Take care. ನಮಸ್ಕಾರ. Thank you.